ನೋಡಿ, ಕುಕ್ಕರ್ದು ಇದು ವಿಜಿಲು. ಸೊ ಇವಾಗ ನಾನು ಇದನ್ನು ಕ್ಲೀನಾಗಿ ವಾಶ್ ಮಾಡಿದ್ದೀನಿ. ಈ ಥರ ಉಕ್ಕಬಾರ್ದು ಅಂದರೆ ಉಕ್ಕಿರುತ್ತೆ. ಅವಾಗ ವಿಜಿಲ್ನ ಓಪನ್ ಮಾಡಿದ್ದೀನಿ. ನೋಡಿ, ಇದು ಹೋಲು ಕ್ಲೀನಾಗೆಲ್ಲ ವಾಶ್ ಮಾಡಿದ್ದೀನಿ. ಹಲ್ಲುಜ್ಜೋ ಬ್ರಷ್ ಇರುತ್ತಲ್ಲ, ಹಳೆ ಬ್ರಷ್ಷು. ಸೊ ಇವಾಗ ಮಂತ್ಲಿ ಒಂದು ಸತಿ ಚೇಂಜ್ ಮಾಡ್ತಾ ಇರ್ತೀರ, ಆ ಥರ ಆ ಹಳೆ ಬ್ರಷ್ನ ಒಂದು ಇಟ್ಕೊಂಡಿರಿ. ಈ ಥರ ಎಲ್ಲ ಕ್ಲೀನ್ ಮಾಡೋಕ್ಕೆ ಯೂಸ್ ಆಗುತ್ತೆ. ನೋಡಿ, ಈ ಥರ ಎಲ್ಲ ಕಟ್ಕೊಂಡಿದ್ರೆ ಹೋಲಲ್ಲೆಲ್ಲ ಕ್ಲೀನಾಗಿ ಉಜ್ಜಿ ತೊಳೆದ್ರೆ ಎಲ್ಲ ಬಂದ್ಬಿಡುತ್ತೆ. ಆಮೇಲೆ ನೆಕ್ಸ್ಟ್ ಟೈಮ್ ವಿಷಿಲು ಕುಕ್ಕರ್ ಕೂಗಿದ್ರೆ ಚೆನ್ನಾಗಿ ಕೂಗುತ್ತೆ. ಏನು ಕುಕ್ಕರು ಈ ಥರ ಎಲ್ಲ ಈಚೆ ಎಲ್ಲ ಲೀಕ್ ಆಗಲ್ಲ. ಮಾಡ್ಕೋಬೇಕು, ಮುಚ್ಚಳ ತೆಗೆದು ಕ್ಲೀನ್ ಮಾಡ್ಕೋಬೇಕು. ನೋಡಿ, ಮತ್ತೆ ಆದಮೇಲೆ ಮತ್ತೆ ಅದೇ ಥರ ಹೋಲ್ಗೆ ಹಾಕಿ ಫಿಕ್ಸ್ ಮಾಡಿದ್ರೆ ಆಯಿತು. ಇದನ್ನೊಂದು ಸ್ವಲ್ಪ ಡ್ರೈಗೆ ಇಡಬೇಕು ಬಿಸಿಲಿಗೆ. ಆಮೇಲೆ ಮತ್ತೆ ಬಳಸ್ಬೋದು, ಚೆನ್ನಾಗಿರುತ್ತೆ. ಮತ್ತು ಹೊಸ್ದು ವಿಷಿಲು ತುಂಬ ಬಾಳಿಕೆ ಬರುತ್ತೆ. ಇಲ್ಲಾಂದರೆ ಏನು ಬರುತ್ತೆ, ಇಲ್ಲಿ ಅಕ್ಕಿ ಅಥವಾ ಬೇಳೆ ಎಲ್ಲ ಸಿಕ್ಕಾಕೊಂಡು ಅನ್ನದ ಹಗಲು ಎಲ್ಲ ವಿಷಿಲ್ ಸರಿಯಾಗಿ ಕೂಗಲ್ಲ. ಅದಕ್ಕೋಸ್ಕರ ಇದು ವೀಕ್ಲಿ ಒಂದು ಸತಿ ಇಲ್ಲ 3 ದಿವ್ಸಕ್ಕೆ ಒಂದು ಸತಿ ಈ ಥರ ಓಪನ್ ಮಾಡಿ ಕ್ಲೀನ್ ಮಾಡಿಕೊಂಡ್ರೆ ಒಳ್ಳೆಯದು. ಈ ಟಿಪ್ಸ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. Thank you. Dry ಆಗಬೇಕು. ಡ್ರೈ ಆದಮೇಲೆ ಚೆನ್ನಾಗಿರುತ್ತೆ, ಬಾಳಿಕೆ ಬರುತ್ತೆ. ಕುಕ್ಕರ್ ವಿಷಿಲು ಚೆನ್ನಾಗಿ ಕೂಗುತ್ತೆ, ಪರ್ಫೆಕ್ಟಾಗಿ ಸೌಂಡ್ ಬರುತ್ತೆ. ಬಿಸಿಲಿಗೆ ಸ್ವಲ್ಪ ತೆಗಬೇಕು, ಇಲ್ಲಾಂದರೆ ಮನೆ ಒಳಗಡೆನೇ ಆರಿಕ್ಕಿದ್ರೆ ಓಕೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ.